ಅವ ಕಲ್ಸಿದ ಅವಲಕ್ಕಿ ರುಚಿ ಅದಾವಂತಂದು ಹೊಟ್ಟೆ ತುಂಬ ತಿಂದ್ಬಿಟ್ನವ. ಈಗ ಮತ್ತೆ ಕುಂತ್ಕೊಂಡ್ರ ನನಗೆ ಒಂಥರ ತ್ರಾಸ ಆದಂಗ ಆತೈತಿ. ಸ್ವಲ್ಪ ಅಡ್ಡಾಡಿ ಬರ್ತಾವ, ವಾಕಿಂಗ್ ಮಾಡಿ ಬರ್ತನ. ಹೌದೇನು? ಹೊಟ್ಟೆ ತುಂಬ ಯಾಕೆ ತಿನ್ನಕ್ ಹೋದೆವ? ಸ್ವಲ್ಪ ತಿಂದು ಇನ್ನೊಂದ್ ಸ್ವಲ್ಪ ತಡದ ಇನ್ನೊಂದ್ ಸ್ವಲ್ಪ ತಿಂತಿದ್ದೆ. ಈಗೇನು ಹೊಟ್ಟೆ ತುಂಬ ತಿಂದ್ಬಿಟ್ಟಿಯಾ? ಸರಿ ತಗ. ಗರ್ಭಿಣಿಯರು ಊಟ ಮಾಡಿ ಹಂಗ ಕುಂದ್ರಬಾರ್ದು. ಸ್ವಲ್ಪ ಹಂಗಾರ ಇಲ್ಲೇ ದೂರ ಹೋಗ್ಬೇಡ, ಇಲ್ಲೇ ಮನೆಯಿಂದ ಹಂಗ ಸುತ್ತಾಡು. ಸ್ವಲ್ಪ ಅಡ್ಡಾಡಿ ಬಂದು ಬಿಡವ. ಅಲ್ಲೇ ಮತ್ತಾಗೈತಿ, ಇಷ್ಟೊತ್ತಿನಾಗ ಹೊರಗ್ ಹೋಗ್ಬಾರ್ದು ಬಾಳ. ನೀನು ಹಂಗಾರ ಸ್ವಲ್ಪ ಒಂದ್ 25 ಬಿಟ್ಟು ಬಂದ್ಬಿಡು. ಅದ್ರಾಗ ಹೊಟ್ಟೆ ತುಂಬೈತೆ ಅಂತಿ, ಹಂಗ ಕೂಡ್ಬಾರ್ದು. ಹೋಗ್ ಬಾ ಹಾಗಾರ. ಸರಿ ಕಣ, ನಾನೇನು ದೂರ ಹೋಗಲ್ಲ. ಇಲ್ಲೇ ನಮ್ಮ ಹಿತ್ತಲ ಕಡೆ ಹೋಗಿ, ಅಲ್ಲೇ ಗಿಡ ಅದಾವಲ್ಲ, ಅಲ್ಲೇ ಸ್ವಲ್ಪ ಅಲ್ಲಿ ರಸ್ತೆಗೂ ಏನ್ ಗಾಡಿ ಪಾಡಿ ಯಾವ ಅಡ್ಡಾಡ್ತಿರಲ್ಲ, ಅಲ್ಲೇ ಸ್ವಲ್ಪ ಹೋಗಿ ಹಿಂಗೋಗಿ ಒಂದ ರೌಂಡ್ ಹಾಕ್ಕೊಂಡ್ ಬರ್ತೀನಿ ತಗೋರವ. ಸರಿ ಆಯ್ತು, ಹೋಗು, ಹುಷಾರ್ ನೋಡು. ಸರಿ ಕಣವ್ವ. ಗೌರಿ ಬರತ್ಲೆ ಏನ ಆಕಿ ಆ ದೊಡ್ಡಮ್ಮ ಸೇರಿ ಕಲ್ಸಿದ ಅವಲಕ್ಕಿ ಮಾಡಿದ್ರು. ಈಗ ಮೊಸರು ಮಾಡಿಬಿಟ್ಟಾರ. ಒಂದು ಪಾತ್ರೆ ತಿಕ್ಕಿದ ಎಲ್ಲಾನು ಕೆಲಸ ಆಯ್ತೈತಿ. ಆಯ್ತು, ವಾಕಿಂಗ್ ಮಾಡಿ ಬರತ್ಲೆ ನಾ ಪಾತ್ರೆ ತಿಕ್ತೀನಿ. ಆಮೇಲೆ ಸುಮ್ಮ ಬೇಜಾರಾತೈತಿ ಒಬ್ಬಾಕಿ ಕುಂದ್ರಕ. ಆಯ್ತು, ಬರತ್ಲೆ ಪಾತ್ರೆ ತಿಕ್ಕಿದ್ರ ಆಕಿ ಜೊತೆ ಮಾತಾಡ್ಕೊಂಡ್ ಕೂಡ ಬರ್ತಾ ಪಾತ್ರೆ ತಿಕ್ಕಿದ್ರ ಆಯ್ತು. ದಾರ್ಯಾಗ ಯಾರು ಇಲ್ಲ, ಸಾಯಂಕಾಲನೂ ಆಯ್ತು. ಈ ಕಡೆ ರಸ್ತೆಗೆ ಯಾರು ಅಡ್ಡಾಡಲ್ಲ, ಆ ಕಡೆ ಬಹಳ ಜನ ಅಡ್ಡಾಡೋದು. ಯಾರು ಇಲ್ಲ. ಒಂದ್ ರೌಂಡ್ ಹಾಕೊಂಡು ಹೊತ್ತಾಗಿತ್ತು. ಅದ್ರಾಗ ಅವ್ವನು ಬಡನ ಬಾ ಅಂದಾಳ, ಒಂದ್ ರೌಂಡ್ ಹಾಕೊಂಡು ಹೋಗ್ಬಿಟ್ರಾಯ್ತು. ಅಲ್ಲಿ ಯಾರು ಕಾಣ್ತಾರಲ್ಲ, ಅವ್ರ ಯಾರು? ಗೌರಿ ಅಕ್ಕನ ಗಂಡ ಕಂಡಂಗ್ ಕಾಣ್ತಾರ. ಶಿವಣ್ಣ ಏನ? ಶಿವಣ್ಣ ಆದ್ರ ಆ ಹುಡುಗಿ ಯಾವ್ದವನ? ಗೌರಕ್ಕಂತ್ರು ಅಲ್ಲ ಆಕಿ. ಗೌರಕ್ಕ ಇಲ್ಲಿಗೆ ಯಾಕೆ ಬರ್ತಾಳ? ಯಾರದು? ಇರು, ಅತ್ತಾತ ಹೋಗಿ ನೋಡ್ಕೊಂಡ್ ಬರೋಣ, ಆ ಶಿವಣ್ಣನ ಅಲ್ವಾ ಅಂತ. ಹೌದು, ಇದು ನಮ್ ಶಿವಣ್ಣನ. ಮಾತ್ರ ಆ ಹುಡುಗಿನ ಯಾರಂತ ಗೊತ್ತಾಗ್ತಿಲ್ಲ. ಇರು, ಆತಾತ ಹೋಗೋಣ.
ಸರಿ ಕಣೆ, ನಾನು ಬಂದು ಭಾಳ ಹೊತ್ತಾಯ್ತು. ನನ್ನ ಹೆಂಡತಿ ಗೌರಿನ ನಾನು ದಾರಿ ಕಾಯ್ತಿರ್ತಾಳ. ಅಪ್ಪಗೂ ಏನೋ ಸುಳ್ಳು ಹೇಳಿ ಬಂದೆ ಈ ಕಡೆ. ಆ ಅಪ್ಪನು ಅಲ್ಲೇ ಎಷ್ಟೊತ್ತಾತ್ ಮನೆಗೆ ಹೋಗಿ, ಮತ್ತೆ ನನ್ನ ದಾರಿ ಕಾಯ್ತಿರ್ತಾರ. ಸರಿ ತಗೋ, ನಾನು ಹೋಗ್ತೀನಿ.
ಶಿವಣ್ಣ ಯಾಕೆ ಇವಳ ಜೊತೆಗಿದಾರ? ಇರೋ, ಹತ್ತಾತ ಹೋಗಿ ಗುಟ್ಟಾಗಿ ಏನೋ ಮಾತಾಡ್ತಾ ಇದಾರ. ಅವ್ರಿಗೆ ಗೊತ್ತಾಗ್ಲಾರ್ದ ಕೇಳಿಸ್ಕೊಳ್ಳೋಣ ಏನ್ ಮಾತಾಡ್ತಿದಾರ ಅಂತ. ಅಲ್ಲ ಶಿವ, ನೀನ್ ಈ ಊರಿಗೆ ಬಂದಾಲಿಂದ ಎಲ್ಲ ಚೇಂಜ್ ಆಗ್ಬಿಟ್ಟಿಯಪ್ಪ. ಅವಾಗ ಅಲ್ಲಿದ್ದಾಗ ಒಂದೀಟು ಹೆಂಡ್ತಿನ ನೆನೆಸ್ತಿರ್ಲಿಲ್ಲ. ಇವಾಗ ನೋಡಿದ್ರೆ ಯಾವಾಗ ನೋಡಿದ್ರು ಹೆಂಡ್ತಿ ಹೆಂಡ್ತಿ ಅನ್ನಕತ್ಬಿಟ್ಟಿಯ. ನನ್ಗೆ ಹಿಂಗ್ ಮಾಡಿದ್ರೆ ಬೇಜಾರೈತೈತೆ.
ಅಯ್ಯಯ್ಯೋ, ಅವಳು ಯಾಕೆ ನೆನ್ಸ್ತಾರ ಚಿನ್ನ? ಅವಳು ನೋಡಿದ್ರ ಗೊಂಬೆಗ ಸೀರೆ ಉಡ್ಸ್ತಾರ ಇದ್ದಾಳ, ಮೈ ತುಂಬಾ ಸೀರೆ ಉಟ್ಕೊಂಡು. ನನ್ಗೆ ಆ ತರ ಇದ್ರ ಇಷ್ಟ ಆಗಲ್ಲ. ನಿನ್ ತರಾನೇ ಇದ್ರೆ ಚಂದ. ಆದ್ರೆ ಏನ್ ಮಾಡ್ಬೇಕು ಮತ್ತೆ, ನಿನ್ ಜೊತೆನೇ ಇರ್ಬೇಕು ಅನ್ಸುತ್ತ. ಆದ್ರೆ ಏನ್ ಮಾಡ್ಬೇಕು, ಅಪ್ಪ ಅಮ್ಮನು ಇದಾರಲ್ಲ. ಆಕೇನು ಗೌರಿ ಏನ್ ಕೇಳಲ್ ಬಿಡು, ಅಪ್ಪ ಅಮ್ಮನೇ ಕೇಳೋದು. ಮತ್ತೆ ಅಪ್ಪ ಅಮ್ಮಗೂ ಕೂಡ ಅದ್ರಲ್ಲಿ ಅಮ್ಮನು ತುಂಬಾ ಬೆರಿಕಿದಾರ. ಮತ್ತೆ ಅವ್ರಿಗೆ ಏನಾದ್ರು ನಮ್ ವಿಷಯ ಗೊತ್ತಾದ್ರ ಮತ್ತೆ ನಮ್ಮ ಕತೆನೇ ಮುಗಿಸ್ಬಿಡ್ತಾರ. ಅದಕ್ಕ ಒಮ್ಮೆಲೆ ಇಷ್ಟೊತ್ತು ದಿನ ದಿನ ಇದ್ರೆ ಹೆಂಗನ ಇಬ್ರು ದಿನ ಒಂದ್ ಅರ್ಧ ತಾಸು ಅರ್ಧ ತಾಸು ಮೀಟ್ ಆಗೋಣ. ಅಲ್ಲಿ ಇವಾಗ ಮೀಟ್ ಆಗಿ ಬಂದು ನಾನ್ ನಿನ್ನ ಹತ್ರ 2 ತಾಸು ಆಯ್ತು. ಅಪ್ಪ ಅಮ್ಮನು ದಾರಿ ಕಾಯ್ತಿರ್ತಾರ, ಅದಕ್ಕೆ ಹೋಗ್ತೀನಿ.
ಇನ್ನು ಸ್ವಲ್ಪ ತಿರು ಶಿವು, ನಿಮ್ಮ ಅಪ್ಪಗ ಅಮ್ಮಗ ಬೇಕಾದ್ರೆ ಏನಾದ್ರೂ ಸುಳ್ಳು ಹೇಳು. ನನ್ಗೆ ನಿನ್ ಬಿಟ್ಟು ಇರೋದು ಆಗ್ತಾನೇ ಇಲ್ಲ. ಬೇಕಾದ್ರೆ ನನ್ನ ಮದುವೆ ಆಗಿಬಿಡು, ನಮ್ಮ ಮನೆಗೆ ಬರುವಂತೆ. ಮುಂದಕ್ಕೆ ಈ ತರ ಎಲ್ಲ ಕಾಣಲ್ಲ. ದೇವ್ರಂತ ಹೆಂಡ್ತಿನ ಗೌರಕ್ಕನ್ ಬಿಟ್ಟು ಅವಳು ಯಾವಳೋ ಅಡಿಬಿಟ್ಟಿ ಜೊತೆ ಇದಾರಲ್ಲ ಅಣ್ಣಾರು, ಗೌರಕ್ಕಗೆ ಇದೇ ವಿಷಯ ಗೊತ್ತಾಯ್ತೋ ಇಲ್ವೋ?
ಅಯ್ಯೋ ಚಿನ್ನ, ಮದ್ವೆ ಗಿದ್ವೆ ಯಾಕೆ ಬಿಡು, ಇವಾಗ್ಲೇ ಚೆನ್ನಾಗಿದ್ದೀವಲ್ಲ, ಅಲ್ಲಿ ಇಲ್ಲಿ ಮೀಟ್ ಮಾಡ್ಕೊಂತ ಮದ್ವೆ ಯಾಕೆ? ಅಲ್ಲಿ ಮತ್ತೆ ನನ್ ಮೊದ್ಲು ಹೆಂಡತಿ ಅದಾಳ, ಮತ್ತೆ ಮದ್ವೆ ಆದ್ರ ಅಪ್ಪ ಅಮ್ಮಗೂ ಬೇಜಾರಾಯ್ತೈತಿ. ನಾನು ನಿನ್ ಜೊತೆಗೆ ಇನ್ಮೇಲಿಂದ ಇದೇ ತರ ಮೀಟ್ ಆಗೋಣ ತಗೋ. ಇನ್ಮೇಲಿಂದ ಬೇಕಾದ್ರೆ ಒಂದಿನ ರಾತ್ರಿ ನಮ್ ಮನೇಲಿ ಇರ್ತೀನಿ, ಒಂದಿನ ರಾತ್ರಿ ನಿಮ್ ಮನೇಲಿ ಇರ್ತೀನಿ.
ಹೌದಾ? ನಿಜವಾಗ್ಲೂ ನಾ ಶಿವು, ನಿಮ್ಮ ಮನೇಲಿ ಏನ್ ಹೇಳಿ ಬರ್ತೀಯಾ? ನಿಮ್ಮ ಅಪ್ಪ ಅಮ್ಮಗ, ನಿನ್ನ ಹೆಂಡ್ತಿಗೆ ಎಲ್ಲಿಗೆ ಹೋಗ್ತೀಯ ಅಂತ ಕೇಳಲ್ವಾ ಅವರು?
ಅಯ್ಯೋ ಕೇಳ್ತಾರ, ಆದ್ರೂನು ನಮ್ಮಪ್ಪ ಒಂದಿನ ಬಿಟ್ಟು ಒಂದಿನಕ್ಕ ಹೆಂಗನ ಹೊಲಕ್ಕ ಗದ್ದಿಗ ನೀರ್ ಇಡಕ್ ಹೋಗ್ತಾರ. ಒಂದಿನ ರಾತ್ರಿ ಅಲ್ಲೇ ಮಲಿಗ್ ಬರ್ತಿರ್ತಾರ. ಅವಾಗ ನಮ್ಮ ಅಪ್ಪ ಬಿಡಿಸಿ ನಾನ್ ಹೋಗ್ತೀನಿ ಅಂತಂದು ಹೇಳಿ ನೆವ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಹಾಗಾದ್ರೆ ಸರಿ ತಗೋ ಶಿವು. ಹಾಗಾದ್ರೆ ಇವತ್ ರಾತ್ರಿ ಬರ್ತೀಯಾ?
ಹೌದಾ? ನಿನ್ನೇನು ಅಪ್ಪ ಹೊಲಕ್ ಹೋಗಿರ್ಲಿಲ್ಲ, ಇವತ್ತು ಹೋಗ್ಬೇಕು ಹೆಂಗನ. ಇವಾಗ ಹೋದಾನೆ ಹೇಳ್ತೀನಿ, ಅಪ್ಪ ನಿಮ್ಗೆ ವಯಸ್ಸಾಯ್ತು, ಇನ್ಮೇಲಿಂದ ನೀವು ಮನೇಲೇ ಇರ್ರಿ, ನಾನು ಹೋಗಿ ನೀರಿಟ್ಟು ಬರ್ತೀನಿ ಅಂತಂದು ಹೇಳಿ ಇವತ್ತು ರಾತ್ರಿನೇ ಬರ್ತೀನಿ ತಗೋ.
ಈ ವಿಷಯನ ಹೆಂಗಾದ್ರೂ ಮಾಡಿ ಗೌರಕ್ಕ ಹೇಳ್ತೀನಿ. ಸರಿ ಶಿವು, ಹಾಗಾದ್ರೆ ನೀನ್ ರಾತ್ರಿ ಬರ್ತೀಯ ಅಂದ್ರೆ ಹಾಗಾದ್ರೆ ಈಗ ಸರಿ ಮನೆಗೆ ಹೋಗು. ರಾತ್ರಿ ನಾನು ಚೆನ್ನಾಗಿ ರೆಡಿಯಾಗಿರ್ತೀನಿ. ರಾತ್ರಿ ಬರ್ರಿ ಹಾಗಾರ.
ಹ್ಞೂ ಸರಿ ಆಯ್ತು, ಬರ್ತೀನಿ ತಗೋ. ಈಗ ಲೇಟ್ ಆಯ್ತು ತಗೋ, ನಾನ್ ಮನೆಗೆ ಹೋಗ್ತೀನಿ, ನೀನು ಮನೆಗೆ ಹೋಗು. ರಾತ್ರಿ ಬರ್ತೀನಿ ತಗೋ.
ಸರಿ ಶಿವು, ಹಾಗಾದ್ರೆ ಲೇಟ್ ಆಯ್ತು. ನೀನು ಮನೆಗೆ ಹೋಗು, ನಾನು ಮನೆಗೆ ಹೋಗಿ ರಾತ್ರಿ ದಾರಿ ಕಾಯ್ತಿರ್ತೀನಿ, ಮಿಸ್ ಮಾಡದೆ ಬರ್ಬೇಕು ನೋಡು.
ಹ್ಞೂ ಸರಿ ಆಯ್ತು, ಬರ್ತೀನಿ. ನೀನು ಹುಷಾರಾಗಿ ಮನೆಗೆ ಹೋಗು, ನಾನು ಹೋಗ್ತೀನಿ.
ಸರಿ ಶಿವು.
ಸರಿ ಆಯ್ತು, ನೀ ಫಸ್ಟ್ ಹೋಗು, ಮತ್ತಿಬ್ರು ಹೋದ್ರ ಜನಕ್ಕ ಅನುಮಾನ ಬರ್ತೈತಿ. ನೀನು ಹೋಗು, ನೀನು ಹೋದ್ಮೇಲೆ ಒಂದು 10 ನಿಮಿಷ ಬಿಟ್ಟು ನಾನು ಹೋಗ್ತೀನಿ. ನೀನು ಹುಷಾರಾಗಿ ಹೋಗು.
ಸರಿ ಶಿವು. ಶಿವು, ರಾತ್ರಿ ಬರೋದು ಮರಿಬೇಡ, ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ.
ಹ್ಞೂ ಸರಿ ಬರ್ತೀನಿ, ಹೋಗು ಚಿನ್ನ. ಚಿನ್ನ ಜೊತೆ ಮಾತಾಡ್ಕೊಂಡ್ ಕುಂತ್ರ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಈ ಮನೆಗೆ ಹೋಗಿ ಅದೇ ಮುಸುಡಿ ಮುಸುಡಿ ನೋಡ್ಕೊಂತ ಕೂಡ್ಬೇಕೀಗ. ಒತ್ತಾಗ್ತೈತೆ ಅದ್ರಾಗ. ಅಪ್ಪ ಅಮ್ಮನು ಕೇಳ್ತಾರ, ಹೋಗಿ ಏನಾದ್ರು ಹೇಳ್ಬಿಟ್ರಾತು. ಹೆಂಗನ ಅಪ್ಪಗೆ ಹೇಳಿದ್ನೆ, ನನ್ನ ಸ್ನೇಹಿತನ ಜೊತೆಗೆ ಭಾಳ ದಿನ ಆಗೈತಿ ಮೀಟ್ ಮಾಡಕ್ ಹೊಂಟಿನಪ್ಪಯ್ಯ, ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿದ್ದೆ. ಅದನ್ನ ಮ್ಯಾನೇಜ್ ಮಾಡಿದ್ರಾಯ್ತು. ಆ ಗೋರಿ ಅಂತೂ ಏನ್ ಹೇಳಿದ್ರು ನಂದ್ಬಿಡ್ತಾಳ ಆಕಿ. ಏನಾದ್ರು ಹೇಳಿದ್ರಾಯ್ತು ಆಕಿಗೆ. ಈಗ ಹೋದ್ರಾಯ್ತು ಬಿಡು. ಚಿನ್ನು ಹೋಗಿ ಸ್ವಲ್ಪ ಹೊತ್ತಾಯ್ತು, ನಾನು ಹೋದ್ರಾಯ್ತು.
ಶಿವು ಈ ತರ ಅಣ್ಣ ಅಂತಂದು ನನಗೇನ್ ಕನಸು ಮನಸ್ಸಿನಾಗೂ ಅನ್ಕೊಂಡಿರ್ಲಿಲ್ಲ. ಇನ್ನ ಮೊದ್ಲು ಫಸ್ಟ್ ಹೋಗಿ ಗೌರಕ್ಕ ಹೇಳ್ಬೇಕು. ಫಸ್ಟ್ ಅಮ್ಮಗೆ ಹೇಳ್ತೀನಿ. ಅಮ್ಮಗೆ ಹೇಳಿ ಗೌರಕ್ಕ ಹೋಗಿ ಅಮ್ಮ ಆಗ್ಲು ನಾನಾಗ್ಲು ಹೇಳಿ ಬರ್ತೀವಿ. ಈ ಶಿವಣ್ಣನ ಕೂಡ ಇವತ್ತ ಹೊರ ಬರ್ಸ್ತೀನಿ.